ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ.
ಆಗ್ತೈತೆ ಅಂತ ಹೇಳಿದ್ರಿ.
ಫಂಡ್ ಅಲ್ಲ.
ಬಜೆಟ್ ಟ್ರಾನ್ಸ್ಫರ್ ಆಗ್ತೈತೆ ಅಂತ ಹೇಳಿದ್ರಿ. ಬರ್ತೈತೆ ಅಂತ ಹೇಳಿದ್ರಿಲ್ಲ. ಹಾ, ಬಜೆಟ್ ಮಂಡನೆ ಆಗ್ತೈತೆ ಅಂತ ಹೇಳಿದ್ರಿ. ಬಸ್ ಸ್ಟಾಪ್ ಯಾವ ಮಾಡ್ತೀರಿ? First week April first start ಆಗ್ತೈತಿ. 1 ಮಂತ್ ತಗೋತಾರೆ, 2 ಮಂತ್ ತಗೋತಾರೆ, 1 ಇಯರ್ ತಗೋತಾರೆ ಬಸ್ ಸ್ಟಾಪ್ ಮಾಡಕ್.
ಟೈಮ್ ಬೇಕು, ಟೈಮ್.
ನಮ್ ಊರಿಗ್ ಬಸ್ ಇಲ್ರಿ, ಬಸ್ ಸ್ಟ್ಯಾಂಡ್ ಇಲ್ರಿ, ರಸ್ತೆ ಸರಿ ಇಲ್ರಿ, ಮಾಡಿಸ್ಬೇಕ್ರಿ ಸರ ನೀವ. ನಾವು ಹಂಗ ನಡ್ದೇವ್ರಿ 5 ವರ್ಷ ರೀ, ನಮ್ ಹಿಂದಿನವ್ರು ಹಂಗ ನಡಿಯಕ್ ಆಗಲ್ರಿ.
ಶಾಸಕರು ದಯವಿಟ್ಟು, ಒಂದ್ ನಿಮಿಷ, ಶಾಸಕರು ದಯವಿಟ್ಟು ಈ ಸಮಸ್ಯೆಗಳನ್ನ ನೋಡಿ ಸರ. ಇಷ್ಟು ಬಿಸಿಲಾದ್ರೂ ಕೂಡ ಅವ್ರು ಇನ್ನೂ ನಾಷ್ಟ ಮಾಡೋರಿಲ್ಲ ಗೊತ್ತಿಲ್ಲ, ಊಟ ಮಾಡೋರಿಲ್ಲ ಗೊತ್ತಿಲ್ಲ, ಅವ್ರು ಬಂದು ನಿಂತಾರ. ಈಗ ಅವರು ಸ್ಪಂದನೆ ಮಾಡತ್ತಾರ. ಟೈಮ್ ಕೇಳೋರು ಅವ್ರು, ಒಂದ್ ನಿಮಿಷ, ಟೈಮ್ ಕೇಳೋರು ಅವ್ರು. ಕೊಟ್ಟು ನೋಡ್ಬೇಕು, ಬಿಟ್ಟು ನೋಡ್ಬೇಕು, ಕೇಳಿ ನೋಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾವು ಮತ್ತೆ ಹೋರಾಟ ಮಾಡೋಣ, ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಕ್ಕೆ ಹಿಂಜರಿಯಲ್ಲ ಅಂತ ಹೇಳಿ ಇವತ್ತು ಮನವಿ ಕೊಡೋ ಮೂಲಕ ತಹಶೀಲ್ದಾರ್ ಇದಾರ, ಶಾಸಕರ ಇದಾರ, ಆಮೇಲೆ.